Hi guys, welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಪ್ರಾಗಿನ ಸ್ಕೂಲಿಗೆ ಬಿಟ್ಟು ಬಂದೆ. ಇವಾಗ ತಿಂಡಿ ಮಾಡ್ಕೋಬೇಕು. ಇವತ್ತು ತಿಂಡಿ ಬಂದು ಮೆಂತ್ಯ ದೋಸೆ. ಇವತ್ತು ವಾರದಲ್ಲಿ ಎರಡು ಸಲ, ಲಾಸ್ಟ್ ವೀಕಲ್ಲೂ ಮಾಡಿದೆ, ಈ ಸಲ ಫಸ್ಟ್ ವೀಕಲ್ಲೇ ಮಾಡಿದ್ದೀನಿ ಮೆಂತ್ಯ ದೋಸೆ. ನಾನು ರಾತ್ರಿನೇ ರುಬ್ಬಿಟ್ಟೆ. ಬೆಳಿಗ್ಗೆನೂ ರುಬ್ಕೊಂಡು ನೀವು ಮಾಡ್ಬೋದು, ಬಟ್ ರಾತ್ರಿನೇ ರುಬ್ಬಿ ಮಾಡೋದ್ರಿಂದ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಹಾಕಿ ರುಬ್ಬಿ ಮಾಡೋದ್ರಿಂದ ಅದು ಸ್ವಲ್ಪ ಸಾಫ್ಟ್ ಆಗಿ ಚೆನ್ನಾಗಿ ಬರುತ್ತೆ ದೋಸೆ. ನೀವು ಬೆಳಿಗ್ಗೆ ಮಾಡಿದ್ರೆ ಅಷ್ಟು ಉಬ್ಬಿ ಎಲ್ಲ ಬರುದಿಲ್ಲ. ಈಗ ಉದ್ದಿನ ದೋಸೆ ಮಾಡಿ ಹಿಟ್ಟು ಕಡ್ದಿಟ್ಟಾಗ ಹೇಗೆ ಉಬ್ತದೆ ಸೇಮ್ ಅದೇ ತರ ಉಬ್ಬಿ ಬರ್ತದೆ. ದೋಸೆ ತಿನ್ಲಿಕ್ಕೂ ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ತುಪ್ಪ ಎಲ್ಲ ಹಾಕೊಂಡು ತಿಂದ್ರೆ ಇನ್ನೂ ತುಂಬಾ ಟೇಸ್ಟ್ ಆಗಿರುತ್ತೆ, ಹೆಲ್ದಿಗೆ ಕೂಡ ಒಳ್ಳೇದು ಮೆಂತ್ಯ ಎಲ್ಲ ಹಾಕಿ ಮಾಡೋದ್ರಿಂದ. ಪ್ರಾಗ್ಯಂಗೆ ಇಷ್ಟ ಇಲ್ಲ ಈ ದೋಸೆ. ಮತ್ತೆ ಎಂತ ತಿಂಡಿ ಮಾಡೋದು, ಎಂತ ಅಡಿಗೆ ಮಾಡೋದು, ಸಾಂಬಾರ್ ಏನ್ ಮಾಡೋದು ಡೈಲಿ, ಅದೇ ಒಂದು ಟೆನ್ಷನ್. ಎಲ್ಲರಿಗೂ ಆಲ್ಮೋಸ್ಟ್ ಇದೇ ತಲೆ ಬಿಸಿ ಇರ್ತದಂತ ನಾನು ಅನ್ಕೊಳ್ತೀನಿ. ಸೊ ನನಗೂ ಸಹ ಅದೇ ಟೆನ್ಷನ್, ಎಂತ ತಿಂಡಿ ಮಾಡೋದಂತ. ನಾನು ಅನ್ಕೊಂಡೆ ನಿನ್ನೆ ಉದ್ದು ನೆನೆಸಿಟ್ಟು ಉದ್ದಿನ ದೋಸೆ ಮಾಡೋಣ ಅಂತ, ಬಟ್ ಬೇಡ, ಮೆಂತ್ಯ ದೋಸೆನೆ ಮಾಡೋಣ. ಅದಕ್ಕೆ ಸರಿಯಾದ ಸಾಂಬಾರ್ ಇರ ಅಥವಾ ಏನ್ ಬೇಕು, ಚಟ್ನಿಯಲ್ಲೆಲ್ಲ ನಂಗೆ ತಿನ್ನಕ್ಕೆ ಅಷ್ಟಿಷ್ಟ ಆಗಲ್ಲ. ಸೊ ಹಾಗಾಗಿ ಮೆಂತ್ಯ ದೋಸೆನೆ ಮಾಡಿಬಿಟ್ಟೆ. ಮತ್ತೆ ಅದಕ್ಕೊಂದು ಚಟ್ನಿಗೆ ಏನು ಬೇಡಲ್ಲ, ಇದು ತುಪ್ಪ ಏನಾದ್ರು ಇದ್ರೆ ಹಾಕೊಂಡು ತಿಂದು ಮುಗ್ದೋಗುತ್ತೆ. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಇದೆ, ಆದ್ರೂ ರೋಡಲ್ಲಂತೂ ಹೋಗಕ್ಕಂತೂ ಆಗಲ್ಲ, ಫುಲ್ಲು ಜಾರ್ತಾ ಇದೆ. ನನ್ ಚಪ್ಲಿ ಅಂತೂ ಅದು ಫುಲ್ಲು ಏನ್ ಹೇಳುದು, ನೈಸ್ ಆಗಿ ಫುಲ್ಲು ತೆಳ್ಳಗಾಗಿದೆ. ಅದು ಜಾರ್ಕೊಂಡು ಜಾರ್ಕೊಂಡು ಎಲ್ಲಿ ಬೀಳ್ತೀನಿ ಗೊತ್ತಾಗಲ್ಲ. ಒಂಚೂರು ಐದ್ ನಿಮಿಷ ಮುಂಚೆ ಹೊರಡೋದ್ ನಾವು, ಅಂದ್ರೆ ಮೆಲ್ಲ ಹೋಗುದು, ಎಲ್ಲಿ ಜಾರ್ತದೆ ನೋಡ್ಕೊಂಡಂತ. ಜಾರಿ ಬಿದ್ರೆ ನಾನ್ ಮಾತ್ರ, ಪ್ರಾಗ್ಯನ್ ಚಪ್ಲಿ ಅಂತೂ ಜಾರುದಿಲ್ಲ, ಅವಳದ್ದು ಬೇರೆ ತರ ಚಪ್ಲಿ ಉಂಟು, ನಾನೇ ಬೀಳುದು. ಎಷ್ಟು ಕಡೆ ಜಾರಿದೆ ಅಂತ ಹೇಳಿಲ್ಲ, ಜಾಗ್ರತೆ ಮಾಡಿ ನಡಿಬೇಕು ಮಾತ್ರ. ಮಳೆಗಾಲದಲ್ಲಿ ಎಲ್ಲಿ ಜಾರಿ ಬೀಳ್ತೀವಂತ ಗೊತ್ತಾಗೋದಿಲ್ಲ. ಹಾಗೆ ಇನ್ಮೇಲೆ ನಾನು ಡೈಲಿ ವ್ಲಾಗ್ ಹಾಕುವ ಅಂತ ಅನ್ಕೊಂಡಿದೀನಿ. ಒಂದೊಂದ್ ದಿವಸ ಎಲ್ಲಾದ್ರೂ ಮಿಸ್ ಆಗ್ಬೋದು, ಏನಾದ್ರೂ ಕಂಟೆಂಟ್ ಇಲ್ಲ ಅಂದ್ರೆ. ಇಲ್ಲ ಅಂದ್ರೆ ಡೈಲಿ ವ್ಲಾಗ್ ಹಾಕ್ತೀನಿ ಆಯ್ತಾ. ನಾನ್ ಅನ್ಕೊಳ್ಳೋದು ಏನಾದ್ರೂ ಕಂಟೆಂಟ್ ವಿಡಿಯೋ ಮಾಡಿ ಹಾಕೋಣ, ಒಂದ್ ನಾಲ್ಕು ಜನ ಆದ್ರೂ ನೋಡಿ ಅವ್ರಿಗೆ ಏನಾದ್ರೂ ಹೆಲ್ಪ್ ಆಗುತ್ತೆ ಅಂತ ನಾನ್ ಅನ್ಕೊಳ್ಳೋದು. ಬಟ್ ಆ ತರ ವಿಡಿಯೋ ಹೋ ಹಾಕಿದ್ರೆ ಯಾರು ನೋಡುದೇ ಇಲ್ಲ, ನಂಗೆ ಅದೇ ಬೇಜಾರಾಗುದು. ಬರೀ ಮನೆದ್ ನಾನು ಎಂತ ತೋರ್ಸುದಂತ ನಂಗೆ ಅನ್ಸುದು ವ್ಲಾಗ್ ಅಲ್ಲಿ. ಅಂದ್ರೆ ಹೊರಗಡೆ ಎಲ್ಲ ಹೋದ್ರೆ ಸ್ವಲ್ಪ ಕಂಟೆಂಟ್ ಇರ್ತದೆ, ಆ ಹಾಗೆ ಅದಕ್ಕೆ ಅನ್ಕೊಂಡಿದೀನಿ ಇನ್ಮೇಲೆ ವ್ಲಾಗೇ ಮಾಡುದು ನಾನು. ಕಂಟೆಂಟ್ ಇರ್ಲಿ ಇರ್ಲಿ, ನನ್ನ ರೊಟೀನ್ ಏನ್ ಮಾಡಿದೀನಿ ಡೈಲಿ ಅದನ್ನೇ ಶೇರ್ ಮಾಡ್ತೀನಿ. ಆ, ನೋಡುವ ಹೇಗಾಗ್ತದೆ, ನಿಮ್ಗೆ ಇಷ್ಟ ಆಗ್ತದೆ ಇಲ್ವಾ ಅಂತ ಕಮೆಂಟ್ ಮೂಲಕ ನಂಗೆ ಹೇಳಿ. ಒಂದ್ ವಾರ ನೋಡಿ ಆಮೇಲೆ ಹೇಳಿ. ಸ್ವಲ್ಪ ಪ್ರಾಗ್ಯಂದು ಏನಾದ್ರೂ ಅದು ಇದು ಅವಳು ಮಾತಾಡುದು, ಹಾಗೆ ನಂದೇನು ಡೈಲಿ ಮಾಡಿದೆ ಅಷ್ಟನ್ನೇ ನಾ ಹಾಕ್ತೀನಿ ಇನ್ಮೇಲೆ.
ಓಕೆ, ದೋಸೆ ಎಲ್ಲ ಮಾಡಿ ತಿಂದು ಸಾಂಬಾರು ಕೂಡ ಆಗ್ಲಿಕ್ಕುಂಟು. ಇದಿಲ್ಲ, ತರಕಾರಿ ಅಂತ ಇಲ್ಲ, ನೋಡುವ ಎಂತ ಮಾಡುದಂತ. ಓಕೆನಾ?
ದೋಸೆ ನೋಡಿ ಸಾಫ್ಟಾಗಿ ಬಂದಿದೆ. ಈ ಥರ ಮಧ್ಯೆ ಹೊಟ್ಟೆ ಹೊಟ್ಟೆ ಆಗಿ ಬರಬೇಕು, ಆವಾಗಲೇ ಚೆಂದ ಅದು. ತಿಂಡಿ ತಿಂದಾದ ತಕ್ಷಣ ನಾನು ಜಿಯೋ ಮಾರ್ಟಿಂದ ನನಗೆ ಮನೆಗೆ ಸ್ವಲ್ಪ ಐಟಮ್ ಬೇಕಾಗಿತ್ತು, ಆರ್ಡ್ರ್ ಮಾಡಿದ್ದೆ. ಸೊ ಬಂತು. ನಮಗೆ ನಿಯರ್ ಆಗುತ್ತೆ ಇಲ್ಲಿ. ಈ ಪಿನ್ ಕೋಡಲ್ಲಿ ಹಾಕಿದರೆ ನಮ್ಗೆ ನಿಯರು. ಹಾಗೆ ಒಂದು ಟೆನ್ ಮಿನಿಟ್ಸ್ ಒಳಗೆ ಬರ್ತಾರೆ ನಮಗೆ. ಹಾಗೆ ಅವರಿಗೊಂದು ಒ ಟಿ ಪಿ ಹೇಳಿದರೆ ಆಯಿತು.
ವಿಡಿಯೋ ಅಪ್ಲೋಡ್ ಮಾಡಿ ಬಂದೆ, ಇನ್ನು ಪುರ್ಸೊತ್ತಿಲ್ಲ, ಇನ್ನು ಅಡುಗೆ ಮಾಡಬೇಕು ಮತ್ತೆ ಅದು ಇದು ಅಂತ. ಫಸ್ಟ್ ಅನ್ನ ಕೊಂಡಿಡ್ಬೇಕು. ಮತ್ತೆ ತರಕಾರಿ ಕೂಡ ಖಾಲಿ ಆಗಿತ್ತು. ನಾನು ಅದಕ್ಕೆ ಜಿಯೋ ಮಾರ್ಟಿಂದ ಆರ್ಡರ್ ಮಾಡಿದೆ ನನಗೆ ಬೇಕಾಗುವ ತರಕಾರಿ. ತರಕಾರಿ ಆರ್ಡರ್ ಮಾಡ್ಬೋದು, ಕೆಲವೊಂದು ಕಾಲು ಕೆ ಜಿ ಆಗುವ ಸಿಗ್ತದೆ ನಿಮ್ಗೆ, ಕೆಲವೊಂದು ಅರ್ಧ ಕೆ ಜಿ ಮೇಲೆ ಸಿಗುದಲ್ಲಿ, ಒಂದು ಕೆ ಜಿ ಅರ್ಧ ಕೆ ಜಿ. ಮತ್ತೆ ನಾವು ಎರಡು ಮೂರು ಜನ ಇರುವವರಿಗೆ ಒಂದು ಅರ್ಧ ಕೆ ಜಿ ಎಲ್ಲ ತಂದ್ರೆ ನಮ್ಗೆ ಅಷ್ಟು ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡು ಅಷ್ಟು ತಿನ್ನಕ್ಕೆ ವೇಸ್ಟ್ ಅನ್ಸ್ತದೆ. ಅದಕ್ಕೋಸ್ಕರ ಅದು ನಂಗೆ ಸರಿಯಾಗಲ್ಲ, ಯಾಕಂದ್ರೆ ಅಲ್ಲೇ ಹೋಗಿ ತಗೊಂಡ್ ಬರ್ಬೇಕು. ಇವತ್ತು ನಂಗೆ ಹೋಗುವ ಮೂಡ್ ಸಹ ಇಲ್ಲ ಹೊರಗಡೆ, ಹಾಗಾಗಿ ನಾಳೆ ಹೋಗುವ ಅಂತ ಅನ್ಕೊಂಡಿದ್ದೇನೆ. ಅದಕ್ಕೋಸ್ಕರ ಇವತ್ತೊಂದು ಸಾಂಬಾರ್ ಮಾಡ್ಲಿಕ್ಕೆ ಏನಾದ್ರೂ ಆರ್ಡರ್ ಮಾಡುವ ಅಂತ ಮಾಡ್ಕೊಂಡೆ. ಇದು ಮಿಕ್ಸ್ದು ಮೊಳಕೆ ಕಟ್ಟಿದ ಕಾಳು ಉಂಟಲ್ಲ, ಹೇಗ್ ಬಂದಿದೆಯೋ ಗೊತ್ತಿಲ್ಲ. ಹಾಗೆ ನಂಗೆ ರಾಗಿ ಫ್ಲೋರ್ ಬೇಕಾಗಿತ್ತು. ಮಧ್ಯಾಹ್ನ ರಾಗಿ ಮುದ್ದೆ ಮಾಡೋಣ ಅಂತ ಅನ್ಕೊಂಡೆ, ಖಾಲಿಯಾಗಿತ್ತು. ಬಟ್ ಅದು ಆರ್ಡರ್ ಆಗಿದ್ದು ಕ್ಯಾನ್ಸಲ್ ಆಯ್ತು, ಯಾಕಂದ್ರೆ ಅಲ್ಲಿ ಸ್ಟಾಕ್ ಇರ್ಲಿಲ್ಲ. ಸೊ ನಾನು ಏನೇನು ಆರ್ಡರ್ ಮಾಡಿದ್ದೆ ಅದೆಲ್ಲ ಬಂದಿದೆ. ಇನ್ನು ರವೆ ರವೆ ಒಂದು ಆರ್ಡರ್ ಮಾಡಿದೆ, ರವೆ ಖಾಲಿಯಾಗಿತ್ತು. ಹಾಗೆ ಇದು ಗೆಣಸು, ಗೆಣಸು ಹೇಗಿದೆಯೋ ಗೊತ್ತಿಲ್ಲ, ಎಲ್ಲ ಹಾಳಾದಾಗಿದೆ. ಚೆನ್ನಾಗಿದೆ ನೋಡುವಾಗ, ಮೇಲಿಂದ ನೋಡುವಾಗ ಸ್ವಲ್ಪ ಕಪ್ ಕಪ್ಪಾದ ಅನ್ನಿಸ್ತಾ ಉಂಟು, ಚೆನ್ನಾಗಿದೆ. ಇದು ಅರ್ಧ ಕೆ ಜಿ ಆರ್ಡರ್ ಮಾಡಿದೆ. ಹಾಗೆ ಸೋಪು, ಸೋಪ್ ಕೂಡ ಖಾಲಿಯಾಗಿತ್ತು. ಹಾಗೆ ಇದು ನೋಡಿ ಮಿಕ್ಸ್, ಇದಕ್ಕೆ ಎಷ್ಟು ನೈನ್ಟೀನ್ ರುಪೀಸ್ ಒನ್ ನೈನ್ ಇತ್ತು. ನೋಡುವ ಹೇಗಿದೆ ಅಂತ. ಒಂದೊಂದ್ಸಲ ಅಲ್ಲಿ ಸಹ ನೋ ನೋಡಿ ತಗೊಂಡ್ ಬರ್ಬೇಕಾಗತ್ತೆ, ಅಂದ್ರೆ ಅಷ್ಟು ಚೆನ್ನಾಗಿರಲ್ಲ, ಅದು ಪರವಾಗಿಲ್ಲ, ಚೆನ್ನಾಗಿದೆ ನೋಡಿ ಎಷ್ಟಿದೆ. ಇದು ಮಿಕ್ಸ್ ಮೊಳಕೆ ಕಾಳಿದೆ. ಈಗಲೇ ನಾನು ಸಾರು ಮಾಡ್ತೀನಿ. ಈ ವರ್ಷ ನಾನು ಈಗ ನಾನು ಈ ಸಲದಿಂದ ಒಂದು ಏನು ಡಿಸೈಡ್ ಮಾಡಿದ್ದೀನಿ ಅಂದ್ರೆ, ನಾನು ಯಾವಾಗ್ಲೂ ಒಂದ್ ವೀಕಿಗೆ ಆಗುವಷ್ಟು ತರಕಾರಿನ ತಂದು ಫ್ರಿಜ್ ಅಲ್ಲಿ ಸ್ಟೋರ್ ಮಾಡಿ ಯೂಸ್ ಮಾಡ್ತೀನಿ ಆಯ್ತಾ. ಒಂದ್ ವೀಕಲ್ಲಿ ಅಂದ್ರೆ ಮಿಡಲ್ ನಾವು ನಾನ್ ವೆಜ್ ಎಲ್ಲ ಮಾಡ್ತೀವಿ, ಒಂದ್ಸಲ ಸ್ಕಿಪ್ ಮಾಡ್ತೀವಿ ವೆಜ್ ಮಾಡೋದು. ಈ ಸಲ ಎಂತ ಅಂದ್ರೆ ನಾನು ಡಿಸೈಡ್ ಮಾಡಿ ಬಿಟ್ಟಿದ್ದೀನಿ, ತುಂಬಾ ತರಕಾರಿ ತಗೊಬಂದು ಫ್ರಿಜ್ ಅಲ್ಲಿ ಇಡೋದ್ ಬೇಡ, ಒಂದ್ ಎರಡು ದಿವ್ಸಕ್ಕೆ ಅಷ್ಟು ಆಗುವಷ್ಟು ಅಥವಾ ಹೀಗ ಈ ತರ ತಂದು ಇಟ್ಕೊಂಡು ಮಾಡೋಣ, ಜಾಸ್ತಿ ಯಾವ್ದನ್ನು ಫ್ರಿಜ್ ಅಲ್ಲಿ ಸ್ಟೋರ್ ಮಾಡೋದ್ ಬೇಡ ಅಂತ. ಮೊದ್ಲೆಲ್ಲ ಅಂದ್ರೆ ಯಾವ್ದೇ ಹಣ್ಣು ತರ್ಲಿ ಎಂತ ತರ್ಲಿ ನಾನು ಫ್ರಿಜ್ ಅಲ್ಲಿ ಸ್ಟೋರ್ ಮಾಡೋದು. ಬಟ್ ಇವಾಗ ಫ್ರೂಟ್ಸ್ ಅಲ್ಲಂತೂ ಇಡೋದೇ ಇಲ್ಲ. ಮತ್ತೆ ಜಾಸ್ತಿ ನಾವು ಫ್ರಿಜ್ ಅಲ್ಲಿ ಇಟ್ಟು ಮಕ್ಳಿಗೆ ಕೊಟ್ಟಾಗ ಪ್ರಾಗ್ಯಂಗ್ ಮೊದ್ಲು ತುಂಬಾ ಕೋಲ್ಡ್ ಆಗ್ತಾ ಇತ್ತು. ನಾನು ಫ್ರಿಜ್ ಅಲ್ಲಿ ಇಟ್ಟು ಈಗ ಆಪಲ್ ತರ್ಲಿ ಏನೇ ತರ್ಲಿ ನಾನು ಫ್ರಿಜ್ ಅಲ್ಲಿ ಇಡ್ತೀನಿ. ಇವಾಗ ಗ್ರೇಪ್ಸ್ ಆಗ್ಲಿ ಆಪಲ್ ಆಗ್ಲಿ ಎಂತ ತಂದ್ರು ನಾನು ಫ್ರಿಜ್ ಅಲ್ಲಿ ಇಡಲ್ಲ, ಹೊರಗಡೆ ಇಟ್ಟು ಕೊಡೋದು, ಬೇಗ ಬೇಗ ಖಾಲಿ ಮಾಡ್ಬಿಡೋದು. ಜಾಸ್ತಿ ಫ್ರಿಜ್ ಅಲ್ಲಿ ಇಡೋದು ಕಮ್ಮಿ ಮಾಡಿದ್ದೀನಿ. ಅವಶ್ಯಕತೆ ಏನಿದೆಯೋ ಅಂಥದ್ ಮಾತ್ರ ಇಡ್ತೀನಿ. ಈ ಉಪ್ಪಿನಕಾಯಿ, ಎಗ್ ಈ ತರ ಎಲ್ಲ ಮಾತ್ರ ಇಡ್ತೀನಿ. ಅದರ್ವೈಸ್ ಮಿಲ್ಕ್ ಇಷ್ಟು ಇಡ್ತೀನಿ. ಮತ್ತೆ ಕೆಲವೊಂದು ಕಾಳುಗಳು ಹೊರಗಡೆ ಇಟ್ರೆ ಅದು ಗುಗ್ಗುರು ಬರ್ತದೆ, ಸೊ ಹಾಗಾಗಿ ಕೆಲವೊಂದು ಕಾಳುಗಳೆಲ್ಲ ಇಡ್ತೀನಿ. ಮತ್ತೆ ಯಾವ್ದು ಸಹ ಫ್ರಿಜ್ ಅಲ್ಲಿ ಇಡುದು ಬೇಡ ಅಂತ ಡಿಸೈಡ್ ಮಾಡಿದೀನಿ. ಆದಷ್ಟು ಫ್ರಿಜ್ಜಿನ ಬಳಕೆ ಕಮ್ಮಿ ಮಾಡೋಣ, ಬೇಕು ಆದ್ರೆ ನಾವು ಇಡುವಂತ ಐಟಮ್ನ ಅದ್ರಲ್ಲಿ ಕಮ್ಮಿ ಮಾಡೋಣ ಅಂತ ಅನ್ಕೊಂಡಿದೀನಿ. ಅದಕ್ಕೋಸ್ಕರ ಏನ್ ಬೇಕೋ ಅದನ್ನ ಆರ್ಡರ್ ಮಾಡ್ಕೊಂಡು ಬೇಗ ಬೇಗ ಖಾಲಿ ಮಾಡೋಣ ಅಂತ ಡಿಸೈಡ್ ಮಾಡಿದೀನಿ. ಓಕೆ, ಇನ್ನು ಪಟ ಪಟ ಅಡಿಗೆ ಮಾಡ್ಕೋಬೇಕು. ನಾನು ಮುದ್ದೆ ಮಾಡುವ ಅಂತ ಹೇಳಿ ಅನ್ಕೊಂಡೆ, ರಾಗಿ ಹಿಟ್ಟು ಬರುತ್ತಂತ. ನಂಗೆ ಮುದ್ದೆ ತಿನ್ನೋದಂದ್ರೆ ಇಷ್ಟ. ಸೊ ರಾಗಿ ಹಿಟ್ಟು ಬರ್ಲಿಲ್ಲ, ಏನ್ ಮಾಡುದು? ಅದು ಮತ್ತೆ ರೀಫಂಡ್ ಆಗ್ತದೆ ನಮ್ಮ ಅಕೌಂಟಿಗೆ, ಅದ್ರಲ್ಲೆಲ್ಲ ಏನ್ ತೊಂದ್ರೆ ಇಲ್ಲ. ಆಗಿಲ್ಲ ಅಂದ್ರೂ ನಾವು ಇಲ್ಲೇ ಹತ್ರ ಅಲ್ಲ, ನಾವು ಹೋಗಿ ಹೇಳಿದ್ರೆ ಅವ್ರು ಮಾಡ್ತಾರೆ, ಅದೆಲ್ಲ ಏನ್ ತೊಂದ್ರೆ ಇಲ್ಲ. ಅದು ನಮ್ಮ ವ್ಯಾಲೆಟ್ಗೆ ಬರುತ್ತೆ, ಯಾವ್ದು ರೀಫಂಡ್ ಆಗುತ್ತೆ ಅದು ನಮ್ಮ ವ್ಯಾಲೆಟ್ಗೆ ಬರುತ್ತೆ. ನೆಕ್ಸ್ಟ್ ನೀವು ಬೇಕಾದ್ರೆ ಅದರಲ್ಲಿ ಪರ್ಚೇಸ್ ಮಾಡ್ಕೋಬಹುದು. ಓಕೆ, ಈಗ ಪಟಾಫಟ್ ಅಂತ ಅಡುಗೆ ಮಾಡ್ಕೊಳ್ತೀನಿ. ಇದು ಕಾಳು ನಾನು ಕುಕ್ಕರಲ್ಲಿ ಬೇಯಕ್ಕೆ ಹಾಕ್ತೀನಿ, ಯಾಕಂದ್ರೆ ಬೇಗ ಬೇಯ್ತದೆ, ಒಂದೇ ವಿಜಿಲ್ ಸಾಕಾಗ್ತದೆ. ಹೀಗೆ ಅಂದ್ರೆ ತುಂಬಾ ಗ್ಯಾಸ್ ಸಹ ವೇಸ್ಟ್ ಆಗ್ತದೆ, ಹಾಗೆ ಲೇಟ್ ಸಹ ಆಗ್ತದೆ. ಫಸ್ಟ್ ನಾನು ಕುಕ್ಕರಲ್ಲಿ ಬೇಯಕ್ಕೆ ಹಾಕಿ ಮತ್ತೆ ಅನ್ನಕ್ಕೆ ಇಡ್ತೀನಿ. ಸುಸ್ತಾಯ್ತು ಈಗ, ಎಡಿಟಿಂಗ್ ಎಲ್ಲ ಮಾಡಿ ಬಂದಿದ್ದಲ್ಲ, ಆ ಮೊಬೈಲ್ ನೋಡಿ ನೋಡಿ ಕಣ್ಣೆಲ್ಲ ಒಂಥರ ಟ್ರೆಸ್ ಆಗಿರುತ್ತೆ. ಫಸ್ಟ್ ನಾನೊಂದು ಬೇಯಕ್ಕೆ ಹಾಕ್ತೀನಿ. ಸಂಜೆ ಸ್ನ್ಯಾಕ್ಸ್ಗೆ ಗೆಣಸು, ಮಕ್ಕಳಿಗೆ ಇದು ತುಂಬಾ ಒಳ್ಳೇದು, ಹೆವಿ ಪ್ರೋಟೀನ್ ಇರ್ತದೆ ಇದರಲ್ಲಿ. ಇದಕ್ಕೆ ಒಂದು ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ನೀರು ಹಾಕಿ, ಉಪ್ಪು ಹಾಕಲ್ಲ, ಒಂದೇ ವಿಜಿಲ್. ಜಾಸ್ತಿ ವಿಸಿಲ್ ಹಾಕಿದ್ರೆ ಎಂತ ಆಗ್ತದೆ, ಎಲ್ಲ ಕರಗಿ ಹೋಗ್ತದೆ. ಯಾಕಂದ್ರೆ ಇದು ಆಲ್ರೆಡಿ ಮೊಳಕೆ ಬರ್ಸಿರೋದ್ರಿಂದ ಒಂದೇ ವಿಸಿಲಿಗೆ ಆಫ್ ಮಾಡಿಬಿಡ್ಬೇಕು. ಆಮೇಲೆ ನಾನು ಮಸಾಲೆ ಎಲ್ಲ ಮಾಡೋದು ತುಂಬಾ ವಿಡಿಯೋದಲ್ಲಿ ತೋರಿಸಿದೀನಿ, ಮತ್ತೆ ಪದೇ ಪದೇ ತೋರಿಸ್ತಾ ಹೋದ್ರೆ ನಿಮ್ಗೂ ಕೂಡ ಬೋರ್ ಆಗುತ್ತೆ. ಸೊ ಹಾಗಾಗಿ ಇವಾಗ ಬೇಯಕ್ಕೆ ಇಡ್ತೀನಿ. ಓಕೆ,
ಕಾಳೆಲ್ಲ ಬೆಂದಿದೆ, ಇವಾಗ ಮಸಾಲೆ ಒಂದು ಹಾಕಿದರೆ ಆಯಿತು. ಹಾಗೆ ಪ್ರಾಗ್ಯಂದು ಗೊಂಬೆದು ಡ್ರೆಸ್ ಎಲ್ಲ ವಾಶ್ ಮಾಡಿ ಹಾಕಿದ್ದೆ, ಒಣಗಿದೆ, ಇವಾಗ ಹಾಕಿಟ್ಟೆ. ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಿ ಮೇಲೆ ಬಂದೆ ಹಾಕುವಂತ. ಇವತ್ತು ನೋಡಿ ತುಂಬ ದಿವಸದ ಮೇಲೆ ಎಲ್ಲ ಬಟ್ಟೆ ಒಣಗಿದ್ದಿವತ್ತು. ಹೊರಗಡೆನೂ ಸ್ವಲ್ಪ ಬಿಸಿಲಿದೆ, ನೋಡೋಕ್ಕೂ ಒಂಥರ ಖುಷಿ ಆಗ್ತಾಯಿದೆ. ಆದರೆ ನನಗೇನು ಬಿಸಿಲು ಇಷ್ಟ ಅಂತಲ್ಲ, ನಂಗೆ ಮಳೆನೇ ಇಷ್ಟ. ಬಿಸಿಲು ತುಂಬ ಸೆಕೆ ಅಂದರೆ ನಂಗೆ ಇಷ್ಟನೇ ಇಲ್ಲ.
ತುಂಬ ದಿವಸ ಆದಮೇಲೆ ಇವತ್ತು ಬಟ್ಟೆ ಎಲ್ಲ ಒಣಗಿದೆ ಆಯ್ತಾ. ಇವತ್ತೊಂಚೂರು ಬಿಸಿಲಿತ್ತು, ಬೆಳಗ್ಗೆಯಿಂದ ಮಳೆನೇ ಇರಲಿಲ್ಲಲ್ಲ, ಹಾಗಾಗಿ ಡ್ರೈ ಆಗಿ ಒಣಗಿದೆ. ಇಲ್ಲ ಅಂದರೆ ಸ್ವಲ್ಪ ಒಳಗೆ ತಂದು ಫ್ಯಾನ್ ಅಡಿಗಡೆ ಹಾಕೋದು, ನೈಟ್ ಫ್ಯಾನ್ ಹಾಕ್ತೀವಲ್ಲ, ಹಾಗಾಗಿ ಫುಲ್ ಎಲ್ಲ ಬಟ್ಟೆ ರಾಶಿ ಆಗೋಗಿತ್ತು. ಹಾಗಾಗಿ ಇವತ್ತೆಲ್ಲ ಬಟ್ಟೆ ಒಣಗಿದೆ. ಇವಾಗ ಎಲ್ಲ ಫೋಲ್ಡ್ ಮಾಡಿ ಇಟ್ಟೆ ಹೋಗ್ತೀನಿ, ಯಾಕಂದರೆ ಮತ್ತೆ ಇಲ್ಲಿ ಹಾಕಿದರೆ ಇನ್ನು ಪ್ರಾಗ್ಯ ಬರ್ತಾಳೆ, ಅವಳೆಲ್ಲ ಆ ಕಡೆ ಈ ಕಡೆ ಮಾಡ್ತಾಳೆ. ಅದಕ್ಕೆ ಎಲ್ಲವನ್ನ ಜೋಡಿಸಿಟ್ಟು ಈಗ ಸೀದಾ ಪ್ರಾಗ್ಯನನ್ನು ಕರ್ಕೊಂಬರ್ಬೇಕು. ಅದಕ್ಕಿಂತ ಮುಂಚೆ ಹಾಲು ತೊಗೊಂಡು ಬರಬೇಕು. ಮತ್ತು ಪ್ರಾಗ್ಯಂದು ಪಿಯಾನೋಗೆ ಸೆಲ್ ಹೋಗಿದೆ, ಅದು ಫುಲ್ ಡೌನ್ ಆಗಿದೆ. ಮೊನ್ನೆಯಿಂದ ರಗಳೆ ಮಾಡ್ತಿದ್ದಾಳೆ, ತಗೋಬಾ ತಗೋಬಾ ಅಂತ. ಕಲಿಬೇಕಂತೆ ಅವಳಿಗೆ, ಇನ್ನು ಪಿಯಾನೋ ಕ್ಲಾಸ್ ಇರ್ತದಂತೆ, ಹಾಗೆ ಹೀಗೆ ಅಂತ. ಅದಕ್ಕೆ ಅವಳಿಗೆ ಅದನ್ನು ತಂದು ಕೊಡ್ತೀನಿ, ಎಂತ ಬೇಕಾದರೂ ಮಾಡಲಿ ಹೇಳುದು ಅವಳು ಅಷ್ಟೇ. ಪಿಯಾನೋ ಕಲಿತೀನಂತ, ನೋಡು ಎಂತ ಮಾಡ್ತಾಳೆ. ಆಮೇಲೆ ಮಮ್ಮಿ ತಂದು ಕೊಡಲಿಲ್ಲ ಅಂತ ಹೇಳಬಾರ್ದಲ್ವಾ, ಹಾಗಾಗಿ ಈಗ ತೊಗೊಂಡು ಬರೋ. ಅವಳು ಬರೋದ್ರೊಳಗೆ ನಾನು ಅಂಗಡಿಗೆ ಹೋಗಿ ಬರ್ಬೇಕು, ಯಾಕಂದರೆ ಅವಳನ್ನು ಕರ್ಕೊಂಡು ಹೋದರೆ ಅವಳು ಅಲ್ಲಿ ಅದು ಇದು ಅಂತ ನನ್ನ ತಲೆ ಎಲ್ಲ ತಿಂತಾಳೆ. ಅದಕ್ಕೆ ಅವಳು ಬಸ್ ಬರೋದ್ರೊಳಗೆ ನಾನು ಅಂಗಡಿಗೆ ಹೋಗಿ ರೋಡ್ ಕ್ರಾಸ್ ಮಾಡಿ ನಿಂತ್ಕೊಂಡು ಬಿಡ್ತೀನಿ. ಆಮೇಲೆ ಅವಳು ಬಂದ ತಕ್ಷಣ ಕರ್ಕೊಂಡು ಬರೋಕ್ಕಾಗುತ್ತೆ. ಅದಕ್ಕೆ ಬಟ್ಟೆ ಎಲ್ಲ ಒಂದು ಜೋಡಿಸಿ ಇಟ್ಟು ಮತ್ತೆ ಹೊರಡ್ತೀನಿ. ಸ್ನಾನ ಎಲ್ಲ ಆಯಿತು ನಂದು, ಬಟ್ಟೆ ಕೂಡ ವಾಶ್ ಮಾಡಿ ಆಯ್ತು. ಇನ್ನು ಬಂದು ಅವಳದ್ದೊಂದು ಯೂನಿಫಾರ್ಮ್ ವಾಶ್ ಮಾಡ್ಲಿಕ್ಕೆ ಉಂಟು. ಇನ್ನು ಅವಳದ್ದು ಕೆಲಸ ಎಲ್ಲ ಓದಿಸೋದು ಬರೆಸೋದು, ಇನ್ನು ಬ್ಯುಸಿ ಆಗಿಬಿಡ್ತೀನಿ. ಅದಕ್ಕಿಂತ ಮುಂಚೆ ಅಂಗಡಿಗೊಂದು ಹೋಗಿ ಬರೋದು. ಓಕೆ,
ಬಟ್ಟೆ ಎಲ್ಲ ಮಡಚಿಟ್ಟು ಪ್ರಾಗಿನನ್ನು ಕರ್ಕೊಂಬರುವ ಅಂತ ಹೊರಟೆ.
ಇಲ್ಲಿ ಪ್ರಾಗಿ ಇಲ್ಲಿ
ಪೆಪ್ಸಿ ನೋಡಿ.
ಹಾಲೊಂದು ಮನೆಗೊಂದು ಬ ಬರೋದ್ರೊಳಗೆ ನಾನು ಅಂಗಡಿಗೆ ಹೋಗಿ ಬರ್ಬೇಕಂತ ಹೋಗಿದ್ದೆ ಆಯ್ತಾ. ಅವಳು ನನಗೆ ಅಲ್ಲಿ ಅಂಗಡಿಯಲ್ಲಿ ಇರುವಾಗಲೇ ಬಸ್ ಬಂದುಬಿಡ್ತು. ಮತ್ತು ರಿಟರ್ನ್ ಬಂದು ಅವಳನ್ನು ಕರ್ಕೊಂಡು ಅಂಗಡಿಗೆ ಹೋಗಿ ಎಲ್ಲ ತಗೊಂಡು ಮನೆಗೆ ಬಂದೆ. ಅಂಗಡಿ ಹೋದ್ಮೇಲೆ ಸುಮ್ಮನೆ ಬರ್ತಾರ, ಏನಾದರೂ ತಗೊಂಡೇ ಬರಬೇಕು. ಹಾಗೆ ತಗೊಂಡು ಬಂದ್ವಿ ಪ್ರಾಗ್ಯ ನಾನು.
ನಾವು ಸುಮ್ಮನೆ ಇರೋಣ ಅಂತ ಇದ್ದೆ, ಕೊಡಿಸ್ಬಿಟ್ಟ.
ಸುಮ್ಮನೆ ಇರೋಣ ಅಂತಿದ್ಯಾ? ಏನು ನಿಂಗೆ ಒಳ್ಳೆ ಬುದ್ಧಿ ಬಂದಿದೆ?
ಸುಮ್ಮನೆ ಸುಮ್ಮನೆ ಇರೋಣ ಎಂತ, ನಂಗೆ ಚಾಕ್ಲೇಟ್ ಎಲ್ಲ ಇಷ್ಟ. ಚಾಕ್ಲೇಟ್ ಏನಿರ್ತದೆ ಮತ್ತೆ ಏನಿಲ್ಲ, ಅಮ್ಮ ಕೊಡ್ಸಲ್ವಲ್ಲ ಅಂತ ಸುಮ್ಮನೆ ಇದ್ದೆ.
ಹೌದಾ ಅಂತ ಕೊಡಿಸ್ದೆ, ಬಂದ್ಯಲ್ಲ ಪಾಪ ಮಗು ಅಂತ.
ಮತ್ತೆ ಒಂದ್ಸತಿ ನಾನು ಇದನ್ನು ಕುಡಿಯ ಅದಕ್ಕೆ
ಇಲ್ಲಿ ಪ್ರಾಗಿ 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 ಕಾಲು ತೊಳ್ಕೊಂಡು ಒಳಗೆ ಹೋಗು. ಓಕೆ, ಫ್ರಿಜ್ಜಲ್ಲಿ ಹಾಲು ಇಡಕ್ಕೆ. ಹಾಂ ಇಡು.
ಇದು
ಹ್ಞೂ ಸಾಕು ಸಾಕು, ದೂಡಿದ್ರೊಳಗೊಂದು ಫ್ರಿಜ್ಜೊಂದು ದೂಡಿ ನೂಕಿ ಬಿಡಬೇಡಿ ಮಾರೈತಿ, ಇಡೀ. ಹಾಂ ಅಯ್ಯಯ್ಯೋ ಏನು ಹುಡುಗಿ ಮಾರಾಯ. ಹಾಂ ಮೆಲ್ಲ ಹಾಕು.
ಇಲ್ಲಿ ಇಲ್ಲಿ ಜ್ಯೂಸಸ್ ಇರೋದು,
ಹಾಂ ಮೆಲ್ಲ ಮೆಲ್ಲ ಇಡಿ ಮೇಡ್.
ಮತ್ತೆ ಇಲ್ಲಿ ಚೀಸಸ್ ಚೀಸಸ್ ಇಲ್ಲಿ ವಾಟರ್ ಬಾಟಲ್ಸ್
ಹಾಂ ಈಗ ಇಡೀ, ಬಂದ್ ಮಾಡಿ ಬಂದ್ ಮಾಡಿ ಚೊರಂಡೆ ಬಂದ್ ಮಾಡಿ.
ಇರೋದು, ಇದು ಜ್ಯೂಸ್ ಎಲ್ಲ ನೀರೆಲ್ಲ ಇರೋದು.
ಪ್ರಾಗ್ಯ ಬಂದ್ ಮಾಡು ಬಂದ್ ಮಾಡು ಬಂದ್ ಮಾಡು, ಮೆಲ್ಲ ಮೆಲ್ಲ ಮೆಲ್ಲ. ಹಾ ಮೆಲ್ಲ. ಹೇಳಿದ ಮಗ, ನೀನ್ ಬರುದ್ರೊಳಗೆ ನಾನು ಬಂದ್ಬಿಡ್ಬೇಕು ಅಂತ.
ನಿನಗೆ ಅಷ್ಟು ದ್ವೇಷ ಇದ್ರೆ, ನಾನ್ ನಿನಗೆ ಅಷ್ಟು ದ್ವೇಷ ಇದ್ರೆ ನಾನು ನಿಂಗೊಂದು ಸರ್ಪ್ರೈಸ್ ಕೊಡ್ತೀನಿ, ನೀನ್ ನಂಗೆ ಕರ್ಕೊಂಡು ಹೋದಿಲ್ಲ.
ಏನು ಕೊಡ್ಸಲ್ಲ.
ಇದಕ್ಕೊಂದು ಸೆಲ್ ಹಾಕುವ ಅಂತ ಈಗ ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡೋದು ನನ್ನ ಸ್ಕ್ರೂ ಡ್ರೈವರೆಲ್ಲ ಎಂತ ಇರಲಿಲ್ಲ, ಸೊ ಹಾಗೆ ಚಾಕುವಲ್ಲೇ ನಾವು ಓಪನ್ ಮಾಡೋದು. ನಾವು ಸ್ವಲ್ಪ ಸ್ಟೈಲ್ ಚೇಂಜ್ ಮಾಡಿ ಇದಕ್ಕೆ ಮೂರು ಸೆಲ್, ಒಂದು ಸೆಲ್ಲಿಗೆ ಹದಿನೆಂಟು ರೂಪಾಯಿ ಆಯ್ತು, ಅಲ್ಲಿಗೆ ಐವತ್ತು ರೂಪಾಯಿ ಮೇಲಾಯಿತು ಸೆಲ್ಲಿಗೆ.
ಒಂದು ಬೇಯಿಸ್ಲಿಕ್ಕೆ ಹಾಕಿದೆ. ಈಗ ಪ್ರಾಗ್ಯನ ಯೂನಿಫಾರ್ಮ್ ಒಂದು ವಾಶ್ ಮಾಡಿ ಬರಬೇಕು. ಹಾಗೆ ಜೀರಿಗೆ ಕಷಾಯಕ್ಕಿಟ್ಟು ಗೆಣಸ ಬೇಗ ಹಾಕ್ಬಿಟ್ಟು, ಅದೇನು ಬೇಗ ಬೇಯ್ತು, ಜಾಸ್ತಿ ಏನು ಟೈಮ್ ತಗೊಳ್ಳೋದಿಲ್ಲ. ಬಟ್ಟೆ ಒಂದು ವಾಶ್ ಮಾಡಿ ಬರ್ತೀನಿ ಬೇಗ. ಪ್ರಾಗ್ಯಂಗೆ ಊಟನೇ ಮಾಡಿಸ್ಬಿಟ್ಟೆ ಇವಾಗ. ಸ್ವಲ್ಪ ಕಾಳು ಸಾರಿತ್ತಲ್ಲ, ಹಾಗಾಗಿ ಮಧ್ಯಾಹ್ನ ಮಾಡಿದ್ದು. ಈಗೆಂತ ಮಾಡ್ತಾ ಇದ್ದಾಳೆ. ಇವಳಿಗೆ ಓದಿಸೋದ್ರೊಳಗೆ ನನ್ನ ತಲೆ ಕೆಟ್ಟು ಗೊಬ್ಬರವಾಗುತ್ತದೆ.
ನಾನೀಗ ಬೋರ್ಡ್ ಮೇಲೆ ಬರಿತೀನಿ.
ಟಚ್ ಇಡು ಬರೀ, ಟಚ್.
ಮೇಲ್ ತೋರಿಸಿ, ಮೇಲ್ ತೋರಿಸಿ.
ಹ್ಮ್
ಇದು ನನ್ನ ಬೋರ್ಡ್. ಈಗ ಏನ್ ಬರಬೇಕು?
ಟಚ್ ಇಡು ಬರೀ, ಟಚ್ ಇಡು, ಸ್ಪೆಲ್ಲಿಂಗ್ ಹೇಳು.
ಟಚ್ ಇಡು,
ಹ್ಮ್
ಟಚ್ ಇಡು ನನ್ನ ಕಥಂ.
ಹೇಳ, ಟಚ್.
ಟಿ
ಹಾ
ಐ
ಆ
ಪಾಪು,
ನಾ ತಲೆ ಮಸಾಜ್ ಮಾಡ್ತಿದ್ದೀನಿ.
ನಿನ್ನ ತಲೆ ಮೋಸ ಮಾಡ್ತೀನಿ ಮಲಗು ಅಂತ ಹೇಳಿದರೆ ನಾಟಕ ಹೊಡಿತಾ ಇದ್ದೀಯಾ? ಹಾಂ, ನಿದ್ದೆ ಮಾಡು. ಬೆಳಗ್ಗೆ ನಿದ್ದೆ ಸರಿಯಾಗಿಲ್ಲ ಅಂತೀಯ, ಮತ್ತೆ ಈಗ ನೋಡು ಒಳ್ಳೆ ನಾಟಕ ಹೊಡಿತಾ ಇದ್ದೀಯಾ. ಹಾಂ, ಏನಾದರೂ ಒಂದು ವೇಷ ಮಾಡಿ ತಲೆ ಮಸಾಜು ಮಾಡಿಸ್ತೀನಿ ನೋಡು, ತಲೆ ಮಸಾಜ್ ತಲೆ ಮೇಲೆ ಹಾಕ್ತೀನಿ ಈಗ.
ಎಲ್ಲ ಕೆಲಸ ಮುಗೀತು. ನಾಳೆ ಬೆಳಗ್ಗೆ ತಿಂಡಿಗೆ ಸಹ ರುಬ್ಬಿ ಇಟ್ಟಾಯಿತು. ಹಾಗೆ ಪ್ರಾಗ್ಯಂಗೆ ಅವಾಗಲೇ ಮಲ್ಕು ಅಂತ ಮಲಗಿಸಿದ್ದೀನಿ, ಇನ್ನೂ ಮಲಗಕ್ಕೆ ಪುರ್ಸೊತ್ತಾಗಿಲ್ಲ. ನಾನು ಎಲ್ಲ ಕೆಲಸ ಕಿಚನೆಲ್ಲ ಕ್ಲೀನ್ ಮಾಡಿ ಇವಾಗ ನೋಡಿ ನೈಟ್ ಮಲಗೋಕ್ಕಿಂತ ಮುಂಚೆ ಇದು ವಿಭಾ ಕ್ರೀಮನ್ನು ಹಚ್ಚುತ್ತಾ ಇದ್ದೀನಿ. ನನಗೆ ಮಾತ್ರ ತುಂಬ ಒಳ್ಳೆಯದಾಗಿದೆ ಈ ಕ್ರೀಮ್ ಹಚ್ಚಿ. ಫೇಸ್ ವಾಶ್ ಮಾಡಿ ಹಚ್ಚಿ ಚೆನ್ನಾಗೊಂದು ಟೂ ಮಿನಿಟ್ಸು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಮಲಗೋದು, ಬೆಳಗ್ಗೆ ಎದ್ದು ವಾಶ್ ಮಾಡೋದು. ಸ್ಮೆಲ್ ಅಂತೂ ಸಖತ್ತಾಗಿದೆ, ಚೆನ್ನಾಗಿದೆ. ನನಗಂತೂ ಸೂಟೇಬಲ್ ಆಯಿತು ಇದು ಫೇಸಿಗೆ. ಎಲ್ಲರಿಗೂ ಎಲ್ಲ ಕ್ರೀಮು ಸೂಟ್ ಆಗಬೇಕಂತ ಏನಿಲ್ಲ, ಒಬ್ಬೊಬ್ರಿಗೆ ಸೂಟ್ ಆಗ್ತದೆ, ಒಬ್ಬೊಬ್ರಿಗೆ ಸೂಟ್ ಆಗಲ್ಲ. ಓಕೆ, ಇವಾಗ ನಾನು ನೋಡಿ ಸುಮಾರು ಖಾಲಿ ಆಗ್ತಾನೆ ಬಂತು. ನಾನು ಹಚ್ಚಕ್ಕೆ ಶುರು ಮಾಡಿದ್ಮೇಲೆ ನನ್ನ ಮುಖ ಚೇಂಜ್ ಆಯ್ತಪ್ಪು, ನೀನು ಹೇಳು. ನನ್ನ ಮಗಳು ಹೇಳ್ತಾಳೆ ನೋಡಿ,
ಹೌದು,
ಚೆನ್ನಾಗಾಯ್ತಾ ಫೇಸು ಮೊದಲಿಗಿಂತ?
ಮೊದಲಿಗಿಂತ ಬೆಳ್ಳಗಿದೆ, ಸುಮ್ಮನೆ ಬೆಳ್ಳಗಿದೆ.
ಮೊದಲಿಗಿಂತ ಬೆಳ್ಳಗಾಗಿದ್ದೀನಾ?
ಹ್ಮ್
ಇಲ್ಲ, ನಾ ಮೊದಲು ಬೆಳ್ಳಗೇನೆ ಇದ್ದೆ, ಮಿಡಲ್ ಸ್ವಲ್ಪ ಕಪ್ಪಾಗಿದ್ದೆ, ಇವಾಗ ಮತ್ತೆ ಸ್ವಲ್ಪ ಸರಿಯಾಗಿದ್ದೀನಿ ಅನ್ಸುತ್ತೆ. ಪ್ರಾಗ್ಯ ಹೇಳ್ತಾಳೆ ಚೆನ್ನಾಗಾಗಿದೆ, ನಂಗೂ ಅನ್ನಿಸ್ತಾ ಇದೆ. ನೋಡೋಣ ಇನ್ನು ಯಾರ ಹತ್ರ ಆದರೂ ಕೇಳೋಣ. ಇಲ್ಲಿ ಯಾರು ಹೇಳಲ್ಲ, ನಮ್ಮ ಮನೆಗೆಲ್ಲ ಹೋದಾಗ ಯಾರಾದರೂ ಹೇಳ್ತಾರೆ, ನಮ್ಮ ಮಾಯಿ ಹೇಳ್ತಾರೆ. ಯಾರು ಹೇಳಲಿಲ್ಲ ಅಂದರೆ ನನ್ನ ಮಾಯಿ ಹೇಳ್ತಾರೆ. ನೋಡೋಣ ನೆಕ್ಸ್ಟ್ ಮನೆಗೆ ಹೋದಾಗ ಮಾಯಿ ಏನು ಹೇಳ್ತಾರೆ ನೋಡೋಣ. ನನ್ನ ಫೇಸ್ ನೋಡಿ ಚೇಂಜಸ್ ಅವ್ರು ಕರೆಕ್ಟಾಗಿ ಹೇಳ್ತಾರೆ ಅಲ್ಲ ಪಾಪು?
ಹ್ಮ್
ಅಶು ಮಾಯಿ ಹೇಳ್ತಾರಲ್ಲ. ಸೆಕೆ ಆಗ್ತಾ ಇದೆಯಾ? ನಾ ಫ್ಯಾನ್ ಆಫ್ ಮಾಡಿದೆ.
ಹಾಗೆ ಫ್ಯಾನ್.
ಎಂಥ ಮಳೆ ಬರಲಿ ಬಿರುಗಾಳಿ ಬರಲಿ ಮಂಗಳೂರಲ್ಲಂತೂ ಏ ಟ್ರೈಪಾಡ್ ಬಿದ್ದೋಗುತ್ತೆ, ಸೆಕೆ ಅಂತೂ ಕಮ್ಮಿ ಆಗಲ್ಲ. ಓಕೆ, ಜಸ್ಟ್ ಅಪ್ಲೈ ಮಾಡೋದು ಅಷ್ಟೆ.
ಹಾಯ್.
ಒಂಚೂರು ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಒಂದು ಸ್ವಲ್ಪ ಅದನ್ನು
ಚಮ್ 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 ಚಿಕ್ಕಿ ಚಮ್ ಚಿಕ್ಕಿ ಚಮ್ ಚಿಕ್ಕಿ ಚಮ್ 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 ಚಮ್.
ಹಚ್ಬಿಟ್ಟು ಮಲ್ಕೊಳ್ಳೋದು. ಓಕೆ, ಇನ್ನು ಮಲಗೋದು. ಇವತ್ತಿನ ವಿಡಿಯೋ ಇಷ್ಟೇ. ಇದಾಗಿತ್ತು ನನ್ನ ಇವತ್ತಿನ ರೊಟೀನ್. ಐ ಹೋಪ್ ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊತೀನಿ.
ನೋಡಿ ಇಲ್ಲಿ ಇದೆ ನೋಡಿ, ನೋಡಿಲ್ಲಿ, ಇಲ್ಲಿ ಎಲ್ರು ನೋಡಿ, ಫ್ಲವರ್ ಈಗ ಮುಚ್ಕೊಂಡಿದೆ, ಈಗ ಓಪನ್ ಆಯ್ತು.
ಇಷ್ಟ ಆದರೆ ಹಾಂ ಹಾಂ ಮಲ್ಕೋ ಫ್ಲವರ್. ಓಕೆ, ವಿಡಿಯೋ ಇಷ್ಟ ಆದರೆ ಏನು
ಏನ್ ಮಾಡ್ಬೇಕು? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಾನು ಕಣ್ಣು ಆಚೆ ಕಡೆ ನೋಡ್ತೇನೆ ಅಂತ ಅನಿಸ್ತಿದೆ. ಆಚೆ ಕಡೆ ನಾನು ನೋಡ್ತಿರೋ ಸ್ಟ್ರೈಟ್, ಆದ್ರೆ ಅದು ಕ್ಯಾಮ್ರಾದಲ್ಲಿ ಆಚೆ ಕಡೆ ಕಾಣ್ತದೆ.
ಬಾಯ್ ಬಾಯ್. ಮೇಲ್ ತರ ಕಾಣ್ತಿದೆ, ಕೆಳಗೆ. ಕಣ್ಣು ಯಾಕೆ? ಕಣ್ಣು ನಾನು ಕಿತ್ತಾಕ್ಬಿಡ್ತೀನಿ. ಮಲ್ಗು ಮಲ್ಗು. ಬಾಯ್.